ಹಲವು ವರ್ಷಗಳಿಂದ ಕುಂಬಳೆಯಲ್ಲಿ ಪತ್ರಿಕಾ ರಂಗದಲ್ಲಿ ಕರ್ತವ್ಯ ನಿರತನಾಗಿರುವ ಅಬ್ದುಲ್ಲಾ ಕಾರವಲ್ ಅವರು ಮೂತ್ರಕೋಶ ರೋಗ ಬಾಧಿಸಿ ಚಿಕಿತ್ಸೆಯಲ್ಲಿದ್ದಾರೆ. ಎರಡು ಕಿಡ್ನಿಗಳು ಗಾತ್ರದಲ್ಲಿ ಚಿಕ್ಕದಾಗುತ್ತಿರುವ ಅಪೂರ್ವ ರೋಗ ಬಾಧಿಸಿದ ಇವರು ಎರ್ನಾಕುಳಂನ ಖಾಸಗಿ ಆಸ್ಪತ್ರೆಯಿಂದ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಇವರು ಪೂರ್ಣ ಆರೋಗ್ಯವಂತನಾಗಬೇಕಾದ್ರೆ ಅತಿ ಶೀಘ್ರ ಕಿಡ್ನಿ ಬದಲಾಯಿಸಿ ಅಳವಡಿಸಬೇಕೆಂದು ವೈದ್ಯರು ತಿಳಿಸಿದ್ದಾರೆ. ಭಾರೀ ಮೊತ್ತ ಅಗತ್ಯವುಳ್ಳ ಈ ಶಸ್ತ್ರಚಿಕಿತ್ಸೆಗೆ ಹಣ ಸಂಗ್ರಹಿಸಲಾಗದೆ ಅಬ್ದುಲ್ಲಾ ಹಾಗೂ ಕುಟುಂಬ ಸಂಕಷ್ಟದಲ್ಲಿದ್ದಾರೆ. ಸಹೃದಯರಾದ ನಾಗರಿಕರ ಸಹಾಯ ಲಭಿಸಬಹುದೆಂಬ ನಿರೀಕ್ಷೆ ಈ ಕುಟುಂಬದ್ದಾಗಿದೆ. ಆದ್ದರಿಂದ ಇವರಿಗೆ ಸಹಾಯ ಒದಗಿಸಲು ಅಬ್ದುಲ್ಲಾ ಚಿಕಿತ್ಸಾ ಸಹಾಯ ಸಮಿತಿ ರೂಪೀಕರಿಸಲಾಗಿದೆ. ಶಾಸಕ A K M Ashraf chairman, Kasaragod block panchayat ಸ್ಥಾಯಿ ಸಮಿತಿ ಅಧ್ಯಕ್ಷ ಅಶ್ರಫ್ ಕಾರ್ಲೆ ವರ್ಕಿಂಗ್ ಚೇರ್ಮನ್, ಮಾಧ್ಯಮ ಕಾರ್ಯಕರ್ತ ಸುರೇಂದ್ರ ಅಂಜಿಮೇನಿ ಕನ್ವೀನರ್, ಕುಂಬಳೆ ಪಂಚಾಯತ್ ಅಧ್ಯಕ್ಷೆ ಯುಪಿ ತಾಹಿರಾ ಯೂಸುಫ್ ಕೋಶಾಧಿಕಾರಿಯಾಗಿರುವ ಚಿಕಿತ್ಸಾ ಸಹಾಯ ಸಮಿತಿ ಅದರ ಚಟುವಟಿಕೆಗೆ ನೇತೃತ್ವವನ್ನ ನೀಡ್ತಾ ಇದೆ. ವಿವಿಧ ರಾಜಕೀಯ ಪಕ್ಷಗಳ ಪ್ರತಿನಿಧಿಗಳು, ಸಾಂಸ್ಕೃತಿಕ ರಂಗದ ಕಾರ್ಯಕರ್ತರು, ಕುಂಬಳೆ ಬದರ್ ಜುಮಾ ಮಸೀದಿ ಪದಾಧಿಕಾರಿಗಳು, ಸಾಮಾಜಿಕ ಕಾರ್ಯಕರ್ತರು ಸಮಿತಿಯ ಸದಸ್ಯರಾಗಿದ್ದಾರೆ. ನಿಮ್ಮ ಭಾಗದಿಂದ ಉತ್ತಮ ಸಹಾಯ ನಿರೀಕ್ಷಿಸಲಾಗಿದೆ. ಸಹಾಯ ನೀಡಬೇಕಾದ ಬ್ಯಾಂಕ್ನ ಪೂರ್ಣ ಮಾಹಿತಿ: ಕೆನರಾ ಬ್ಯಾಂಕ್ ಕುಂಬಳೆ, ಖಾತೆ number double one zero one seven nine zero three eight seven six nine, ಒಂದು ಒಂದು ಸೊನ್ನೆ ಒಂದು ಏಳು ಒಂಬತ್ತು ಸೊನ್ನೆ ಮೂರು ಎಂಟು ಏಳು ಆರು ಒಂಬತ್ತು. I F S C C N R B double zero one four two zero six. Google Pay ಅಥವಾ PhonePe number eight five nine zero two one six two three two, ಎಂಟು ಐದು ಒಂಬತ್ತು ಸೊನ್ನೆ ಎರಡು ಒಂದು ಆರು ಎರಡು ಮೂರು ಎರಡು, double nine four seven one double eight three eight five, ಒಂಬತ್ತು ಒಂಬತ್ತು ನಾಲ್ಕು ಏಳು ಒಂದು ಎಂಟು ಎಂಟು ಮೂರು ಎಂಟು ಐದು.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.